ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಎಲ್ಲರಲ್ಲಿ ವಿಜ್ಞಾಪನೆ ಅಂದರೆ, ಇದು ಮೂರನೇ ವರ್ಷ ಈ ಏಕಾದಶಿ ಜಾಗರ ಮಾಡಲಿಕ್ಕೆ ನಮ್ಗೆ ಅನುಮತಿ ಮಾಡಿಕೊಟ್ಟಿರ್ತಕ್ಕಂಥ ಈ ಟಿ ಬ್ಲಾಕ್ ರಾಯಮಠದ ಎಲ್ಲ ಸದಸ್ಯರಿಗೆ ಹಾಗೂ ಭಕ್ತವೃಂದಕ್ಕೆ ನಾವು ಆಭಾರಿಯಾಗಿದ್ದೇವೆ. ಪರಿಚಯ ಅಂದರೆ ನಾವು, ನನ್ನ ಹೆಸರು ಜಗನ್ನಾಥ ದಾಸ್ ಚಿಕ್ಕಲ್ಪರಿ ಅಂತ, ಮೇಲಗಿರಿ ದಾಸರ ಮಗ, ವಿಜಯದಾಸರ ದೌಹಿತ್ರ ಸಂತತಿ, ನಮ್ಮದು ಶೇಷಗಿರಿ ದಾಸರ ಸಂತತಿ. ನಮ್ಮ ತಮ್ಮ ನಮಗಿಂತ ಸಣ್ಣ ಕೃಷ್ಣ ದಾಸ್ ಅಂತ, ಇವರು ಚಿಕ್ಕಲ್ಪರಿ. ಈತ ನಮ್ಮ ಅಣ್ಣನ ಮೊಮ್ಮಗ ಪ್ರಶಾಂತ್ ದಾಸ್ ಅಂತ, ಈತ ನನ್ನ ಮಗ ಮೇಲಗಿರಿ ದಾಸ್ ಅಂತ, ಈತ ಸಂಪ್ರತಿ ಗಿರ್ರಾವ್ ಅಂತ ನಮ್ಮ ಅಕ್ಕನ ಮಗ, ಅಂದರೆ ವಿಜಯದಾಸರ ಸಂತತಿಯೊಳಗೆ ಬರೋರು. ಶ್ರೀನಿವಾಸ್ ಸಂಪ್ರತಿ ಇವರು ಕೂಡ ನಮ್ಮ ಅಕ್ಕನ ಮಗನೇ. ಈಗ ಎಲ್ಲರೂ ಪ್ರತಿ ಏಕಾದಶಿ ಎಲ್ಲರೂ ಕಲ್ತಲ್ಲಿ ಮಾತ್ರ ಆರಾಧನೆ ಜಾಗರ ಮಾಡುವುದು ನಮ್ಮ ಇದು ರೂಢಿ. ಕಾರ್ತೀಕ ಶುದ್ಧ ದಶಮಿ, ವೈಶಾಖ ಶುದ್ಧ ದಶಮಿ, ಅವು ಎರಡು ಏಕಾದಶಿ ಅಂತ ಎಲ್ಲರೂ ಕಲಿತೀವಿ. ಯಾಕಂದರೆ ವೈಶಾಖ ಶುದ್ಧ ದಶಮಿ ನಮ್ಮ ಶಿರ್ವ ರಾಮಾಚಾರ್ಯ ಅವರ ಆರಾಧನೆ ಹಾಗೂ ವಿದ್ಯಾಮಾನ್ಯ ತೀರ್ಥರ ಆರಾಧನೆ, ಸತ್ಯಜ್ಞಾನ ತೀರ್ಥರ ಆರಾಧನೆ ಕಲ್ಲೂರಲ್ಲಿ ಪ್ರತಿಯೊಬ್ಬರು ಕಲಿತೀವಿ. ಹೀಗಾಗಿ ಆರಾಧನೆಯಲ್ಲಿ ಒಂದೇ ಅಲ್ಲದೆ ಯಾವಾಗಲೂ ಎಲ್ಲರೂ ಕಲಿತಾಗ ಭಜನೆ ಮಾಡೋದು ನಮ್ಮಲ್ಲಿ ಒಂದು ರೂಢಿಯಾಗಿದೆ. ಇಲ್ಲಿ ನಮ್ಮ ಈ ಏಕಾದಶಿ ಜಾಗರ 6 ತಾಸು ಹೇಳಿದ್ದಾರೆ. ಇದರಲ್ಲಿ ನಾವು ಮೊದಲಿನ 1.5 ತಾಸಿನಿಂದ 2 ತಾಸಿನವರೆಗೆ ಬರೀ ಆಚಾರ್ಯರು ದಾಸರಿಗೆ ಮೀಸಲಾಗಿರ್ತೀವಿ. ಅದಾದಮೇಲೆ 2 ತಾಸಿನವರೆಗೆ ಯತಿಗಳು ತಾರತಮ್ಯ, ಬೇಡ 1.5 ತಾಸು 2 ತಾಸು, ಅದಾದಮೇಲೆ ಕೊನೆ 2 ತಾಸು ದೇವತಾ ತಾರತಮ್ಯ ಮಾಡಿ ನಾವು ಹರಿವಾಣ ಸೇವೆ ಮಾಡಿ ಮುಕ್ತಾಯ ಮಾಡಿ ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡಬೇಕಂತ ನಮ್ಮ ಅಪೇಕ್ಷೆ. ಮೊದಲಿಗೆ ಶಿರ್ವಾರ ರಾಮಾಚಾರ್ಯ ಗುಪ್ತ ಅಂತ ಅವರು ಹರಿಕಥಾಮೃತ ಸಾರ ಮಾನವಿಯಲ್ಲಿ ಪ್ರತಿಯೊಂದು ಮನೆಗೆ ಉಪದೇಶ ಮಾಡಿ ಎಲ್ಲರ ಮನೆಗಳಲ್ಲಿ ಹರಿಕಥಾಮೃತ ಸಾರ ಪುಸ್ತಕ ಸಿಗುವ ಹಾಗೆ ಮಾಡಿದವರು. ಮಾನವಿಯಲ್ಲಿ ಎಲ್ಲ ಮಂದಿ ಎಲ್ಲ ಈ ಒಂದು ವೈಶ್ಯರು ಮುಖ್ಯ ಮಾಡ್ಕೊಂಡು ಕೂಡ ಹರಿಕಥಾಮೃತ ಸಾರ 32 ಸಂಧಿ ಪಾರಾಯಣ ಮಾಡ್ತಾರೆ. ಇದೆಲ್ಲ ಕೀರ್ತಿ ಸಲ್ಲುವುದು ಜಗನ್ನಾಥದಾಸರ ಅಂತರಂಗ ಭಕ್ತರಾಗಿರ್ತಕ್ಕಂಥ ಶಿರ್ವಾರ ರಾಮಾಚಾರ್ಯರು. ಅವರ ಸ್ತೋತ್ರ ಒಂದು. ಪಾವನಕಾಯ ಗುರುವೇ ದೇವತಾ ಪ್ರಭುವೇ, ಪಾವನಕಾಯ ಗುರುವೇ, manvi ಸೀಮೆಯ ಪುರಪಿತ ಮಹಾದೈವ, ಪಾವನಕಾಯ ಗುರುವೇ ದೇವತಾ ಪ್ರಭುವೇ, ಪಾವನಕಾಯ ಗುರುವೇ. ಅರಿಯದ ಕಂದನ ಕರೆದು ಲಾಲಿಸುವಂತೆ ಹರಿಕಥಾಮೃತ ಸಾರ ತೋರಿದಿ ಕರುಣದೆ, ಪಾವನಕಾಯ ಗುರುವೇ ದೇವತಾ ಪ್ರಭುವೇ, ಪಾವನಕಾಯ ಗುರುವೇ. ಯಾರ್ಯಾರಿತೆಂದು ಹೋದರೆ ನೀ ನಾಳೆ ಕಾಯುವರಾರೋ ಆಲಾಪಿಸುವೆ ಗುರುವೇ, ಪಾವನ ಕಾಯ ಗುರುವೇ, ದೇವತಾ ಪ್ರಭುವೇ, ಪಾವನ ಕಾಯ ಗುರುವೇ. ಲಕುಮಿ ಪ್ರಿಯನ ದಿನದೀನಾಶರಹಿತ ಪುರದೆ ವ್ಯಕೃತವಾಗಿರುವಂಥ ಭಕುತರ ಹೃದಯ ಶರಣೆ, ಪಾವನ ಕಾಯ ಗುರುವೇ, ದೇವತಾ ಪ್ರಭುವೇ, ಪಾವನ ಕಾಯ ಗುರುವೇ. ಈಗ ಅವರ ಗುರುಗಳಾಗಿರ್ತಕ್ಕಂಥ ಐಕೂರು ನರಸಿಂಹಾಚಾರ್ಯರು ಅಂತ, ಐಕೂರು ನರಸಿಂಹಾಚಾರ್ಯರು ಪ್ರತಿನಿತ್ಯ ಭಾಗವತ ಹೇಳಿನೇ ಅವರು ತೀರ್ಥ ಪ್ರಸಾದ ತಗೊಂಡ್ರು. ಅಷ್ಟು ಏಕಾಂತ ಭಕ್ತರು. ಅವರದ್ದು ಒಂದು ಸ್ತೋತ್ರ ಹೇಳಿ ಮತ್ತೆ ನಿರುತ ಭಜಿಸಿರೋ ಘೋರ ದುರಿತ ತ್ಯಜಿಸಿರೋ
ಪರಮ ಸಾಧವೈಕೂರು ನರಸಿಂಹರ್ಯರ ಕೃಷ್ಣ ತೀರದಿ ಮೆಂದು ಕೃಷ್ಣವರನೊಳು ವಿಷ್ಣು ಸೂತನ ನೋಳ್ಪ ವಿಷ್ಣುದಾಸರ ತರಳತನದಲ್ಲಿ ಸದ್ಗುರುವರೆಣ್ಯರ ಚರಣ ಸೇವಿಸಿ ಶಾಸ್ತ್ರವರಿತ ಧೀರರ ಸತತ ನಂಬಿದ ಶಿಷ್ಯ ಸತಿಯ ಹರಿಗುಣ ಹಿತದಿ ಸಾರಿದ ಅಪ್ರತಿಮ ಮಹಿಮರ ಅವನ ಶಾಸ್ತ್ರವೇ ದಾಸ ಕವನವೆನ್ನುತ್ತ ವಿವರಿಸುತ್ತಲೀ ತಮ್ಮವರ ಕೊರವರ ಏನು ಬಂದರು ಮನದಿ ಶ್ರೀನಿವಾಸನ ಧ್ಯಾನ ಬಿಡದಿ ಹಾಯಿ ಅನುಭಾವರ ಭಕ್ತಿ ಜ್ಞಾನವ ತಮ್ಮ ಭಕ್ತ ವರ್ಗಕ್ಕೆ ಪ್ರಕಟಗೊಳಿಸಿದ ಇಂಥ ಮುಕುತಿ ಯೋಗ್ಯರ ಭುವನ ಮಾನ್ಯರು ಇವರು ದಿವಿಜ ವಂಶರು ರವಿನಿಭಾಂಗರು ಜವನ ಬವಳೆ ಕಲಿದರು ಇವರು ಕೇಳುವ ವಚನ ಶ್ರವಣಗೈಯದು ಭವನಿ ಬಳಲದೆ ಭೂರಿ ಭುವನ ಪಡೆದರು ಕಂತು ಪಿತಕಥಾ ಸುಧಾ ಗ್ರಂಥ ಮರ್ಮವ ಅತ್ಯಂತ ಬಲ್ಲರು ಪರಮಶಾಂತಶೀಲರು ಮೌನ ಜ್ಞಾನದ ಜ್ಞಾನ ಕೂನ ತೋರದೆ ಹೀನರಂದದಿ ಹೊರಗೆ ಕಾಣಿಸುವರು ಬಾಲಕೃಷ್ಣನ ದಿವ್ಯ ಲೀಲೆ ಚರಿತೆಯ ಕೇಳಿ ಹೇಳದೆ ನಿಮಿಷ ಕಾಲ ಕಳೆಯರು ನಿಂದ್ಯ ವಂದನೆ ಬಂದ ಕುಂದು ಶ್ಲಾಘನೆ ಇಂದಿರೇಶನೇ ತಾನೆ ತಂದನೆಂಬರು ಪಾದ ಪೊಂದಿದ ಜನಕ್ಕೆ ಮೋದ ಕರೆದರು ವ್ಯಾಧಿ ಕಳೆದರು ಭೇದ ಬೋಧಿಸಿದರು ವಿವಾಹ ವೈಭವ ಮೇಲ್ಕುವರ ಭಾಗ್ಯವ ವಿವಿಧ ಭೋಗವ ಶಿಷ್ಯ ನಿಮಹ ಕಿತ್ತರು ಸತ್ಯದೇವನ ಮಹಿಮೆ ನಿತ್ಯ ಪೇಳುತ್ತ ನೃತ್ಯ ನಿಕರಕ್ಕೆ ಸುದೃಢ ಚಿತ್ತವಿತ್ತರು ಕಾಮವಾಸನೆ ಸುಟ್ಟು ನೇಮ ಪೂರ್ವಕ ರಾಮನೊಲುಮೆಯೇ ವಿಶ್ವ ಪ್ರೇಮವೆಂದರು.
ಈ ಸುಮಹಿಮರ
ಸದುಪದೇಶಗೊಳ್ಳಲು ಕ್ಲೇಶ ಬಾರದು ಯಮನು ಭಾಸಿಗೊಳಿಸನು. ಧರಣಿ ವಲಯದಿ ಇವರ ಚರಿತೆ ತಿಳಿಯದೆ ಜೈವ ಮನುಜರು ಘೋರ ನಿರಯ ಪಾತ್ರರು. ಇನಿತುಪಾಸನೆ ಗೈವ ಘನ ಮಹಾತ್ಮರ ಗುಣಗಳಂಗಳ ತುತಿಸಲನೆಗೆ ಸಾಧ್ಯವೇ. ಅರುಣನುದಯದಿ ಇವರ ಚರಣ ಕಮಲವ ಸ್ಮರಣೆ ಮಾಡಲು ಹರಿಯ ಕರುಣವಾಹುದು. ಸಾಮಜಾವರ ವರದ ಶ್ಯಾಮ ಸುಂದರ ಪ್ರೇಮ ಪಾತ್ರರ ನಿಷ್ಕಾಮ ಪೂರ್ಣರ. ನಿರುತ ಭಜಿಸಿರು ಘೋರ ದುರಿತ ಜಯಿಸಿರು ಪರಮ ಸಾಧು ಕೂರು ನರಸಿಂಹಾರ್ಯರ. ಪರಮ ಸಾಧು